ಅವಕಾಶಗಳು ಜಾಸ್ತಿ ಸಿಗ್ತಾ ಇತ್ತು.
ಈಗ ಅಧಿಕಾರ ಇದ್ದಾಗ ಎಷ್ಟು ಕೆಲಸ ಮಾಡಬಹುದು, ಅಧಿಕಾರ ಇಲ್ಲದೇ ಇದ್ದಾಗ ಎಷ್ಟು ಕೆಲಸನೂ ಮಾಡಲಿಕ್ಕೂ ಅವಕಾಶ ಇದೆ. ಅದರಿಂದ ಆಗ ಹೆಚ್ಚು ರಾಜ್ಯಕ್ಕೆ ಸೀಮಿತವಾಗಿ ಮಾಡ್ತಾಯಿದ್ದೆ. ಈಗ ಜಿಲ್ಲೆಗೆ ಸೀಮಿತವಾಗಿ ಮಾಡುವಂಥದ್ದು ಸಹಕಾರ ಸಂಸ್ಥೆಗಳು, ನಮ್ಮ ವಿಶ್ವಾಸಸ್ಥರು, ನಾವು ಎಲ್ಲರೂ ಕೂಡ ಇದ್ದೇವೆ. ಆ ಮೂಲಕ ಯಾರೆಲ್ಲ ರೈತಾಪಿ ಕುಟುಂಬದ ಜನರಿರ್ತಾರೆ, ಬೀದಿ ಬದಿ ವ್ಯಾಪಾರಿಗಳಿರ್ತಾರೆ, ಮತ್ತು ಇತರೆಯವರು ಯಾರೆಲ್ಲ ಒಂದು ರೀತಿಯಲ್ಲಿ ಅವಕಾಶ ವಂಚಿತರಾಗಿರ್ತಾರೆ, ಸಹಾಯದಿಂದ ವಂಚಿತರಾಗಿರ್ತಾರೆ, ಅಂಥವ್ರಿಗೆ ಅವಕಾಶ ಮಾಡ್ತಕ್ಕಂಥದ್ದು, ಸಹಾಯ ಮಾಡ್ತಕ್ಕಂಥ ನಿರಂತರವಾಗಿ ಮಾಡ್ತೇನೆ.
ಸರ್, ರಾಜಕಾರಣಿಗಳು ಅಂದ್ರೆ ಅಧಿಕಾರಕ್ಕೆ ಅಂಟ್ಕೊಳ್ಳೋಂಥವ್ರು. ನೀವು ನೋಡಿದ್ರೆ ಅದ್ರ ಬಗ್ಗೆ ಏನು ರಿಗ್ರೆಟ್ಸ್ ಹೇಳ್ತಿಲ್ಲ.
ನೋಡಿ, ರಾಜಕಾರಣಿಗಳು ಎಲ್ಲರೂ ಅಧಿಕಾರಕ್ಕೆ ಅಂಟ್ಕೊಳ್ತಾರೆ ಅಂತಲ್ಲ, ಅಂಟ್ಕೊಳ್ಳೋರು ರಾಜಕಾರಣಿಗಳು ಇದ್ದಾರೆ, ಅಂಟ್ಕೊಳ್ದೆ ಇರೋರು ಇದ್ದಾರೆ.
ಕಡಿಮೆ ಸರ್.
ಅಂಟ್ಕೊಳ್ದೆ ಇರೋರ ಪಟ್ಟಿಗೆ ನಮ್ಮನ್ನು ಹಾಕೊಳ್ಳಿ.
ಒಬ್ಬ ಅಹಿಂದ ನಾಯಕನಿಗಾದಂಥ ಅನ್ಯಾಯಕ್ಕೆ
ಅಲ್ಲ ಈಗ
ಅಹಿಂದ ಈಗ ಹಿಂದುಳಿದವರು ಮುಂದುವರೆದವರು ಇಲ್ಲಿ ನೋಡ್ರಿ, ಬಡವ್ರದ್ದು ಒಂದು ನಾನು ಕೇಳಿದೆ.
ಸಿಎಂ ಸರ್ Siddaramaiah ನವ್ರು ಏನ್ ಹೇಳ್ತಾರೆ ಅಂತ,
ಈಗ ಭಾಳಷ್ಟು ಜನಕ್ಕೆ ನಿಮಗೆ ಗೊತ್ತಿದೆಯಲ್ಲ, ಬನ್ನಿ ಈಗ ಬೇಕಾ ನನ್ನ ಜೊತೆಯಲ್ಲಿ ಚಿಕ್ಕಪೇಟೆಗೆ ಹೋಗೋಣ, ಒಪ್ಪತ್ತು ಊಟ ಮಾಡೋ ಬ್ರಾಹ್ಮಣರ ಮನೆ ನಾನು ನಿಮಗೆ ತೋರಿಸ್ತೀನಿ. ಹಂಗಂದಕ್ಕೆ ಬ್ರಾಹ್ಮಣರು ಅಂತಿದ್ದಂಗೆ ಎಲ್ಲ ಮುಂದುವರೆದ್ಬಿಟ್ಟವ್ರೆ ಅಂತ ತಿಳ್ಕೊಂಡ್ಬಿಟ್ಟಿರ್ತೀರ. ಅದರಿಂದ ಜಾತಿ ಆಧಾರದ ಮೇಲೆ ನೀವು ಹಿಂದುಳಿದವರು ಮುಂದುಳಿದವರು ಅಂತ ಮುಂದುವರೆದವರು ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ತಯಾರಿಲ್ಲ. ಎಲ್ಲ ಜಾತಿಯಲ್ಲೂ ಬಡವರಿದ್ದಾರೆ. ಆ ಬಡವ್ರ ಪರವಾಗಿ ಇರುವಂಥದ್ದು, ಬಡವರಿಗೆ ಯೋಗಕ್ಷೇಮವನ್ನು ನೋಡ್ತಕ್ಕಂಥದ್ದು, ಮತ್ತು ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಕುಟುಂಬದಲ್ಲೂ ಮಕ್ಕಳು ವಿದ್ಯಾವಂತರನ್ನಾಗಿ ಮಾಡ್ತಕ್ಕಂಥದ್ದು ನನ್ನ ಆದ್ಯತೆ.
Siddaramaiah ನವ್ರು ಏನ್ ಹೇಳ್ತಾರೆ ಅಂತ ಸರ್, ನಿಮ್ಗೆ ಆಗಿದ್ದ ಅನ್ಯಾಯದ ಬಗ್ಗೆ Siddaramaiah ನವ್ರು ಏನ್ ಹೇಳ್ತಾರೆ?
ಸರ್, ಈಗ
ಒಂದ್ ನಿಮಿಷ
ಸತ್ಯ ಹೇಳಿದ್ರೆ ಸಹಿಸಲ್ವಾ ಅಂತ.
ಹತ್ತು ಸಾವಿರ ಜನ.
ಹೇಳಿ.